ನನಗೆ ತುಂಬ ಮಿಮಿಕ್ರಿ ಅಂದರೆ ಹುಚ್ಚ ವೆಂಕಟ್ ಅವ್ರ ಮಿಮಿಕ್ರಿ ಸಿಕ್ಕಾಪಟ್ಟೆ ಫೇಮಸ್ಸು, ನಿಮಗೂ ಗೊತ್ತು. ಹುಚ್ಚ ವೆಂಕಟ್ ಅವ್ರ ಮಿಮಿಕ್ರಿ ಮಾಡಿಕೊಂಡೆ ನನ್ನ ಕೆರಿಯರ್ನ ಸ್ಟಾರ್ಟ್ ಮಾಡಿದ್ದು ಆ ಕಿಲ ಕಿಲ ಅನ್ನೋ ಒಂದು ಪ್ರೋಗ್ರಾಮಲ್ಲಿ. ಅದಾದಮೇಲೆ ಈಗ ಮುಸುರೆ ಕೃಷ್ಣಮೂರ್ತಿ ಅವ್ರದ್ದು, ಆಮೇಲೆ ತುಂಬ ಜನದ್ದು. ನನ್ನ ಫೇವ್ರೇಟ್ ಅಂದರೆ ಸುದೀಪಣ್ಣ, ಆಮೇಲೆ ಯಶ್ ಬಾಸು ಫೇವ್ರೇಟ್ ಅಂದರೆ. ಅದು ಬಿಟ್ಟರೆ ನಮ್ಮ ಡಾಲಿ ಅಣ್ಣ.
ಹ್ಮ್
ಡಾಲಿ ಅಣ್ಣನ ಜೊತೆ ಸಿನಿಮಾ ಮಾಡಿರೋದ್ರಿಂದ ನನ್ನ ಫೇವ್ರೇಟ್ ಅವರು ಡಾಲಿ ಅಣ್ಣ. ಆಮೇಲೆ ಬಾಂಡ್ ರವಿ ಮೂವಿ ಹೀರೋ ನಮ್ಮ ಪ್ರಮೋದ್ ಅಣ್ಣ.
ಹ್ಮ್
ಎಲ್ಲರೂ ಇಷ್ಟ, ಉಪ್ಪಿ ಸರ್ ಇಷ್ಟ. ಹೇಳ್ತ ಹೋದರೆ ಸಾಲು ಸಾಲಾಗುತ್ತೆ. ತುಂಬ ಖುಷಿಯಾಗಿದೆ, ಎಲ್ಲರೂ ನೋಡಿದ್ರೆ ಖುಷಿಯಾಗುತ್ತೆ. ಎಲ್ಲರ ಜೊತೆನೂ ಸಿನಿಮಾ ಮಾಡಬೇಕು ಅನ್ನೋ ಹಂಬಲ, ಕನಸು ಅಷ್ಟೆ. ನಾಯಕ ನಟಿಯವರು ಅಂದರೆ ನಂಗೆ ಫಸ್ಟ್ ಇಷ್ಟ ಆಗ್ತಿದ್ದು ಐಶ್ವರ್ಯ ರೈ.
ಹ್ಮ್.
ಆಮೇಲೆ ಈಗ ಇವರು ಯಾರು ನಮ್ಮ ರಚಿತಾ ರಾಮ್ ಅವರು ನಮ್ಮ ಫೇವ್ರೇಟ್, ನಮ್ಮ ಮೇಡಮ್ ಫಸ್ಟ್ ಅವರೇ ಜಡ್ಜಿ ಆ್ಯಕ್ಚುಲಿ. ಆಮೇಲೆ ನಮ್ಮ ರಕ್ಷಿತಾ ಮೇಡಮು.